ನಮಸ್ಕಾರ, ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಇವತ್ತಿನ ದಿನಾಂಕ ಐದನೇ ತಾರೀಕು ಯಾರಿಗೆ ಶುಭ ಆಗಲಿದೆ, ಯಾರಿಗೆ ಅಶುಭ ಆಗಲಿದೆ, ಯಾವ ದಿನಾಂಕದವರಿಗೆ, ಯಾವ ರಾಶಿಯವರಿಗೆ, ಯಾವ ನಕ್ಷತ್ರದವರಿಗೆ ಏನೆಲ್ಲ ಶುಭ ಆಗುತ್ತೆ, ಯಾರಿಗೆ ಯಾವ ಬಣ್ಣ ಶುಭ, ಯಾವ ಸಂಖ್ಯೆ ಶುಭ ಇವತ್ತಿನ ದಿನಾಂಕದಲ್ಲಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀವಿ. ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಇವತ್ತಿನ ದಿನ ಐದನೇ ತಾರೀಕು, ಸೊ ಹೇಗಿದೆ ದಿನ ಅಂತ ನೋಡ್ತಾ ಹೋಗೋದಾದ್ರೆ ಮೊದಲನೇದಾಗಿ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಹೌದು ನೋಡಿ, ಇವತ್ತು ಐದನೇ ತಾರೀಕು ನವೆಂಬರ್ ಐದು. ಯಾಕಂದರೆ ಹನ್ನೊಂದನೇ ತಿಂಗಳು ಅಂತ ಹೇಳ್ತಾ ಬಂದ್ವಿ. ಈ ಎರಡನೇ ಎರಡು ಅನ್ನೋ ನಂಬರು ಈ ವರ್ಷಕ್ಕೆ ತುಂಬ ಡೇಂಜರ್ ಅಂತ. ಅದರಲ್ಲಿ ಒಂದು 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 ಪಾಸಾಗಿರೋದ್ರಿಂದ ಇದು ಈ ವರ್ಷದ ಕೊನೆಯ ಒಂದು ಡೇಂಜರ್ ತಿಂಗಳಾಗಿರುತ್ತೆ, ಅಂದರೆ ಹನ್ನೊಂದನೇ ತಿಂಗಳು ಅಂತ.
ಹೇಳಿ. ಹ್ಮ್
ಸೊ ಈ ತಿಂಗಳು ಕೂಡ ತುಂಬ ಎಲ್ಲರೂ ಹುಷಾರಾಗಿರಬೇಕಾಗತ್ತೆ. ಯಾಕಂದರೆ ಯಾವುದೇ ಒಂದು ನೀರಿನ ಒಂದು ಅಪಘಾತಗಳು ತುಂಬ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ನೀರಿನಿಂದ ಅಪಘಾತ, ನೀರಿನಿಂದ ಅವಘಡಗಳಾಗಿರ್ಬೋದು. ಅದೇ ರೀತಿ ಇವತ್ತಿನ ಈ ಒಂದು ಮಂತಲ್ಲಿ ಯಾರಾದರೂ ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿರಿ. ಮತ್ತು ತುಂಬ ನೀರಿರೋ ಜಾಗದಲ್ಲಿ ಹೋಗುವಂಥವ್ರು, ಯಾಕಂದರೆ ಇದು ನವಂಬರ್ ಆಗಿರುತ್ತೆ. ಕೆಲವರೇ ಕೆಲವರೆಲ್ಲ ಟ್ರಿಪ್ ಮಾಡೋರು, ಇಲ್ಲ ನೀರ ಹತ್ರ ಹೋಗೋರು. ಅದರಲ್ಲೂ ನೋಡಿ ಕೆಲವರೆಲ್ಲ ಈ ಒಂದು ಫಿಫ್ಟೀನ್ ಡೇಸು ಇನ್ನು ಇನ್ನೊಂದು ಹದಿನೈದು ದಿನದಲ್ಲಿ ತುಂಬ ಅತಿ ಹೆಚ್ಚು ನೀರಿಂದ ಸಮಸ್ಯೆ ಉಂಟಾಗುವಂಥ ಒಂದು ಚಾನ್ಸ್ ಚಾನ್ಸಸ್ಸು ಜಾಸ್ತಿ ಇರುತ್ತೆ.
ಹ್ಮ್
ಸೊ ಹಾಗಾಗಿ ಈ ಒಂದು ತಿಂಗಳು ತುಂಬ ಕೇರ್ಫುಲ್ಲಾಗಿರಿ. ವರ್ಷದ ಕೊನೆಯ ಡೇಂಜರ್ ತಿಂಗಳು ಇದಾಗಿರುತ್ತೆ. ಇದಾದಮೇಲೆ ಮುಂದಿನ ವರ್ಷಕ್ಕೆ ಯಾವ್ಯಾವ ದಿ ಯಾವ್ಯಾವ ನಂಬರು ಯಾವ್ಯಾವ ತಿಂಗಳು ಚೆನ್ನಾಗಿದೆ ಅಂತ ಅದನ್ನು ಸ್ವಲ್ಪ ಟೈಮ್ ತೊಗೊಂಡು ಹೇಳ್ತೀನಿ.
ಹ್ಮ್ ಹಾಂ
ಸೊ ಇವ ಇವಾಗಿನ ಒಂದು ಈ ವರ್ಷದ ಒಂದು ಕೊನೆಯ ಡೇಂಜರ್ ತಿಂಗಳಲ್ಲಿ ಆಲ್ಮೋಸ್ಟ್ ಎಲ್ಲರೂ ಯಾರೆಲ್ಲ ಎರಡನೇ ತಾರೀಕು ಹುಟ್ಟಿರ್ತೀರಾ, ಅದೇ ರೀತಿ ಯಾರು ಹನ್ನೊಂದನೇ ತಾರೀಕು ಹುಟ್ಟಿರ್ತೀರಾ, ಎರಡು, ಇಪ್ಪತ್ತು, ಹನ್ನೊಂದು, ಇಪ್ಪತ್ತೊಂಬತ್ತನೇ ತಾರೀಕು ಹುಟ್ಟಿರೋರು, ಇಪ್ಪತ್ತೊಂಬ ಇವರೆಲ್ಲ ಕೂಡ ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ. ಅದೇ ರೀತಿ ಒಂಬತ್ತನೇ ತಾರೀಕು ಯಾರು ಹುಟ್ಟಿರ್ತೀರಾ, ಹದಿನೆಂಟನೇ ತಾರೀಕು ಯಾರು ಹುಟ್ಟಿರ್ತೀರಾ, ಇವರು ಕೂಡ ತುಂಬ, ಇಪ್ಪತ್ತೇಳನೇ ತಾರೀಕು ಯಾರು ಹುಟ್ಟಿರ್ತೀರಾ, ಇವರು ಕೂಡ ತುಂಬ ಹುಷಾರಾಗಿರ್ಬೇಕಾಗುತ್ತೆ. ಅದರಲ್ಲೂ ಈ ಒಂದು ತಿಂಗಳು ಯಾವುದಾದ್ರೂ ಈ ಲಾಸ್ಟ್ ಈ ಈ ಮಂತ್ ಲಾಸ್ಟ್ ಅಷ್ಟರಲ್ಲಿ ಯಾವುದಾದ್ರು ತುಂಬ ಒಂದು ಇದೇ ಕಹಿಕರ ಡೇಟ್ಗಳಲ್ಲಿ ಅತಿ ಹೆಚ್ಚು ಯಾವುದಾದ್ರೂ ಬಿಗ್ ನ್ಯೂಸು ಆಗತ್ತೆ.
ಹೌದು, ನೀವು ಈ ಮಂತ್ ಸರಿ ಇಲ್ಲ ಅಂತ ಹೇಳಿದ್ರಿ. ಕಳೆದ ಎರಡು ಮೂರು ದಿನದಿಂದ ಸಾಲ್ ಸಾಲ್ ಅಪಘಾತಗಳು, ರಸ್ತೆ ಅಪಘಾತ, ಬಸ್ ಅಪಘಾತ ಅಂತ ಹೇಳಿರ್ಬೋದು, ಟ್ರೈನ್ ಅಪಘಾತಗಳು, ಒಂದೊಂದ್ ಕಡೆ ಹದಿನೇಳು ಹದಿನೆಂಟು ಜನ ಸತ್ತಿರೋದು, ಈ ರೀತಿ ಇನ್ಸಿಡೆಂಟ್ಸ್ ಆಗಿದೆ ಎರಡು ದಿನದಲ್ಲಿ.
ಹೌದು, ಹ್ಞೂ
ಎರಡು
ಈ ರೀತಿ ಇನ್ಸಿಡೆಂಟ್ಸ್ ಆಗಿದೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಆ ಕಾರ್ ಆಕ್ಸಿಡೆಂಟ್ ಆಗಿರುತ್ತಲ್ಲ, ಆ ಕಾರ್ ನಂಬರ್ ಕೂಡ ಟೋಟಲ್ ಮಾಡಿದಾಗ ಟೂ ಬರೋದು. ಆ ಕಾರಲ್ಲಿ ಎರಡು ಒಂದು ಒಂದು ಪಾಸ್ ಆಗಿರೋದು, ಎರಡು ಪಾಸ್ ಆಗಿರೋದು, ಅದೇ ರೀತಿ ಒಂಬತ್ತು ಎರಡು ಒಂಬತ್ತು ಪಕ್ಕ ಪಕ್ಕ ಇರೋದು, ಈ ಥರ ಇನ್ಸಿಡೆಂಟ್ಗಳು ನಡೀತಾ ಇದ್ದಾವೆ.
ಹ್ಮ್
ಹಾಗಾಗಿ ಇದು ಕೊನೆಯ ಈ ವರ್ಷದ ಕೊನೆಯ ಡೇಂಜರ್ ತಿಂಗಳಾಗಿರೋದ್ರಿಂದ ಇವಾಗ ಹೇಳಿರೋ ಡೇಟು ಯಾರು ಎರಡನೇ ತಾರೀಕು ಒಂಬತ್ತನೇ ತಾರೀಕು ರಿಲೇಟೆಡ್ ಬರ್ತೀರಾ ಅವರೆಲ್ಲರೂ ಕೂಡ ತುಂಬ ಕೇರ್ಫುಲ್ಲಾಗಿರಬೇಕಾಗತ್ತೆ. ಜೊತೆಗೆ ಏನಪ್ಪ ಅಂತಂದರೆ ಮುಖ್ಯವಾಗಿ ನೀರಲ್ಲಿ ಕೆಲಸ ಮಾಡೋರು, ಇವಾಗ ನಾವೇನೋ ಮನೇಲಿ ಕೂತ್ಕೊಳ್ತೀವಿ, ಅತಿ ಹೆಚ್ಚು ನೀರಿನ ಜೊತೆನೇ ಕೆಲಸ ಮಾಡೋರು ಯಾರಿರ್ತಾರೆ ಅವರು ಕೂಡ ತುಂಬ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗತ್ತೆ. ಈ ಒಂದು ತಿಂಗಳು ನೀರಲ್ಲಿರೋರು, ಬೋಟಲ್ಲಿರೋರು, ಶಿಪ್ಪಲ್ಲಿ ಪ್ರಯಾಣ ಮಾಡೋರು ಇವರೆಲ್ಲರೂ ಸ್ವಲ್ಪ ತುಂಬ ಕೇರ್ಫುಲ್ಲಾಗಿರಿ ಅಂತ ಹೇಳ್ತೀನಿ. ಯಾಕಂದರೆ ಈ ಒಂದು ತಿಂಗಳು ಕೊನೆಯ, ಅದೇ ಹೇಳಿದ್ನಲ್ಲ, ನೀರಿನಿಂದ ಯಾವುದಾದ್ರೂ ಒಂದು ದೊಡ್ಡ ಇನ್ಸಿಡೆಂಟು, ಯಾವುದಾದ್ರೂ ಹಡಗು ಮುಳುಗೋಗೋದು, ಅದರ ಒಂದು ಅಪಘಾತ ಆಗೋದು, ಈ ಥರ ಈ ಈ ತಿಂಗಳು ಕೊನೆಯ ಅಷ್ಟರಲ್ಲಿ ಆ ಥರ ಒಂದು ಇನ್ಸಿಡೆಂಟ್ನ ನಾವು ಕಾಣೆ ಕಂಡೇ ಕಾಣ್ತೀವಿ ಅಂತ ಹೇಳ್ತೀನಿ. ಇದು ನಡೆದೇ ನಡೆಯುತ್ತೆ, ಅದು ಪ್ರಪಂಚದಲ್ಲಿ ಎಲ್ಲಾದರೂ ಆಗಿರ್ಬೋದು. ಅದೇ ರೀತಿ ಇವತ್ತು ನೋಡಿ ಫೈವ್ ಆ್ಯಂಡ್ ಸೆವೆನ್ ಕಾಂಬಿನೇಷನ್ ಆಗಿರುತ್ತೆ. ಸೊ ಇವತ್ತಿನ ಡೇಟು ಐದನೇ ತಾರೀಕು, ಎಲ್ಲ ಟೋಟಲ್ ಮಾಡಿದಾಗ ಫೈವ್ ಆ್ಯಂಡ್ ಸೆವೆನ್ ಕಾಂಬಿನೇ ಕಾಂಬಿನೇಷನ್ ಬರುತ್ತೆ. ಯಾರೆಲ್ಲ ಈ ಡೇಟಲ್ಲಿ ಹುಟ್ಟಿರ್ತೀರ ಅವರೆಲ್ಲರಿಗೂ ತುಂಬ ಇವತ್ತಿನ ದಿನ ಚೆನ್ನಾಗಿದೆ ಆಲ್ಮೋಸ್ಟು. ಮತ್ತು ಅಶ್ವಿನಿ ನಕ್ಷತ್ರ ಮೇಷ ರಾಶಿ ಬರುತ್ತೆ. ಇವತ್ತಿನ ಬಣ್ಣ ಅಂತ ಬಂದಾಗ ಅತಿ ಹೆಚ್ಚು ತುಂಬ ಪಾಸಿಟಿವ್ ಕಲರ್ ಬಂದು ಗ್ರೀನ್ ಕಲರ್ ಆಗಿರುತ್ತೆ. ಅದೇ ರೀತಿ ಬಿಳಿ ಬಣ್ಣವನ್ನು ಕೂಡ ಉಪಯೋಗಿಸ್ಬೋದು, ಬಿಳಿ ಬಣ್ಣ ಕೂಡ ಚೆನ್ನಾಗಿರುತ್ತೆ. ಬಟ್ ಈ ಒಂದು ತಿಂಗಳಿಗೆ ಈ ಒಂದು ವರ್ಷಕ್ಕೆ ಈ ತಿಂಗಳಿಗೆ ಬಿಳಿ ಮತ್ತು ಕೆಂಪು ಬಣ್ಣವನ್ನು ತ್ಯಜಿಸಿದ್ರೆ ಒಳ್ಳೆಯದು. ಇನ್ನು ಇನ್ನೆರಡು ತಿಂಗಳಿದೆ, ಈ ಎರಡು ತಿಂಗಳು ಅತ್ ವೈಟು ಮತ್ತು ರೆಡ್ನ ಅವಾಯ್ಡ್ ಮಾಡಿ, ಕಂಪ್ಲೀಟಾಗಿ ಅವಾಯ್ಡ್ ಮಾಡಿದ್ರೆ ಎಲ್ಲ ಒಂದು ಕಡೆ ಇನ್ನು ಇಷ್ಟೇ ದಿನ ಆಯಿತು, ಇನ್ನೆರಡು ತಿಂಗಳು ಅವಾಯ್ಡ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಅದರಲ್ಲೂ ಯಾರು ಎರಡು ಮತ್ತು ಒಂಬತ್ತನೇ ತಾರೀಕಲ್ಲಿ ಹುಟ್ಟಿರ್ತೀರ ಅವರಂತೂ ಕಂಪ್ಲೀಟ್ ಅವಾಯ್ಡ್ ಮಾಡಲೇಬೇಕಾಗತ್ತೆ. ಅದೇ ರೀತಿ ನೋಡಿ ಇವತ್ತಿನ ಕಾಂಬಿನೇಷನ್ಗೆ ಕಪ್ಪು ಬಣ್ಣ ತುಂಬ ನೆಗೆಟಿವ್ ಆಗಿರುತ್ತೆ. ಯಾಕಂದರೆ ಸ ಫೈವ್ ಆ್ಯಂಡ್ ಸೆವೆನ್ ಕಾಂಬಿನೇಷನ್ ಆಗಿರೋದ್ರಿಂದ ರೆಡ್ಡು ಮತ್ತು ಬ್ಲ್ಯಾಕ್ ಕಲರು, ಯೆಲ್ಲೋ ಕಲರು ಕೂಡ ಇವತ್ತು ತುಂಬ ಡೇಂಜರ್ ಕಲರ್ ಆಗಿರುತ್ತೆ. ಅದು ಬಿಟ್ಟರೆ ನಿಮಗೆ ಆರೆಂಜ್ ಕಲರು, ಅದೇ ರೀತಿ ಗ್ರೀನ್ ಕಲರು, ಬ್ಲೂ ಕಲರು ತುಂಬ ಪಾಸಿಟಿವ್ನ ಕೊಡುವಂಥ ಕಲರು ಇವತ್ತಿನ ಡೇ ಆಗಿರುತ್ತೆ, ಇವತ್ತಿನ ದಿನ ಆಗಿರುತ್ತೆ. ಮತ್ತು ನೋಡಿ ಇವತ್ತು ಅಶ್ವಿನಿ ನಕ್ಷತ್ರ ಅಂತ ಹೇಳಿದೆ. ಅಶ್ವಿನಿ ನಕ್ಷತ್ರ ಮೇಷ ರಾಶಿ ಬರುತ್ತೆ. ಅಶ್ವಿನಿ ನಕ್ಷತ್ರ ಮೇಷರಾಶಿ ಅಂತ ಬಂದಾಗ ಇವತ್ತು ಯಾರ್ಯಾರೆಲ್ಲ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತೀರಾ, ಈ ನಕ್ಷತ್ರದಲ್ಲಿ ಯಾರು ಹುಟ್ಟಿರ್ತೀರಾ, ಅದೇ ರೀತಿ ನೋಡಿ ಮೇಷರಾಶಿ ಅಂತ ಬಂದಾಗ ಅಶ್ವಿನಿ, ಭರಣಿ, ಕೃತಿಕಾ ಈ ಮೂರು ನಕ್ಷತ್ರಗಳು ಮೇಷರಾಶಿಯಲ್ಲಿ ಬರುತ್ತೆ. ಆದರೂ ಅಶ್ವಿನಿ ನಕ್ಷತ್ರದಲ್ಲಿ ಯಾರು ಹುಟ್ಟಿರ್ತೀರಾ ಅವರು ತುಂಬ ಇವತ್ತಿನ ದಿನ ಹೇಳಿದೆ ಪಾಸಿಟಿವ್ ಅಂತ ಒಂದು ಟೈಮ್ ಇರುತ್ತೆ ಇವತ್ತಿನ ದಿನದಲ್ಲಿ. ಯಾರೆಲ್ಲ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತೀರಾ ಅವರು ಇವತ್ತಿನ ದಿನ ನಿಮ್ಮದೇ ನಕ್ಷತ್ರ ಆಗಿರೋದ್ರಿಂದ ಸಾಯಂಕಾಲ ಆರು ಗಂಟೆಯಿಂದ ಏಳು ಗಂಟೆ, ಕರೆಕ್ಟಾಗಿ ಆರು ಗಂಟೆ ಅಂದರೆ ಐದು ಮುಕ್ಕಾಲು, ಐದು ಮುಕ್ಕಾಲಿಂದ ಸ್ಟಾರ್ಟ್ ಆಗುತ್ತೆ ಟೈಮು. ಆರು ಗಂಟೆಯಿಂದ ಆರೂವರೆ ಏಳು ಗಂಟೆ ಒಳಗಡೆ, ಐದು ಮುಕ್ಕಾಲಿಂದ ಏಳು ಗಂಟೆ ಒಳಗಡೆ ಆಗಿರ್ಬೋದು, ಆರು ಮುಕ್ಕಾಲಾಗಿರ್ಬೋದು. ಈ ಟೈಮಲ್ಲಿ ಯಾರೆಲ್ಲ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತೀರ ಅವರು ನಿಮ್ಮ ಮನೆ ನಿಮ್ಮ ಮನೆಯ ಕುಬೇರನ ಮೂಲೆ, ಅದು ಎಲ್ಲೇ ಆಗಿರ್ಬೋದು, ರೂಮಲ್ಲಾಗಿರ್ಬೋದು, ಹಾಲಲ್ಲಾಗಿರ್ಬೋದು, ದೇವ್ರ ಮನೆಯೇ ಅಂತ ಏನು ಬೇಕಾಗಿಲ್ಲ. ಆ ಮೂಲೆಯಲ್ಲಿ ಕುತ್ಕೊಂಡು ನೀವು ಇವತ್ತು ನಿಮ್ಮ ವಿಶ್ ಅಂದರೆ ನಿಮ್ಗೆ ಏನು ಬೇಕು, ಯಾಕಂದರೆ ನಿಮ್ಮ ಒಂದು ಅದೃಷ್ಟದ ಒಂದು ದಿನ ಆಗಿರುತ್ತೆ. ಸೊ ನಿಮ್ಗೆ ಏನು ಬೇಕು ಅದನ್ನು ಒಂದು ಐದು ನಿಮಿಷ ಕೂತ್ಕೊಂಡು ಬ್ಲೆಸ್ ಮಾಡ್ಕೊಳ್ಳಿ, ಅಂದರೆ ಕೇಳ್ಕೊಳ್ಳಿ.
ಏನೇ ಆಗಿರ್ಬೋದು ಅದನ್ನು ನೀವು ಅಶ್ವಿನಿ ದೇವತೆಗಳು, ನಾನು ಅದ್ರ ಬಗ್ಗೆ ಒಂದಿನ ಮಾತಾಡಿದ್ದೆ. ಅಶ್ವಿನಿ ದೇವತೆಗಳು ಸಂಜೆ ಐದು ಮುಕ್ಕಾಲು ಆರು ಆರೂವರೆ ಟೈಮಲ್ಲಿ ಸಂಚರಿಸ್ತಾ ಇರ್ತಾರೆ ಅಂತ. ಸೊ ಇವತ್ತು ಅಶ್ವಿನಿ ನಕ್ಷತ್ರ ಆಗಿರೋದ್ರಿಂದ ಯಾರೆಲ್ಲ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತೀರೋ ಅವರು ಎಲ್ಲರೂ ಕೂಡ ಕೂತ್ಕೊಂಡು ಆ ಜಾಗದಲ್ಲಿ ಕೂತ್ಕೊಂಡು ನಿಮ್ಮ ಕೋರಿಕೆ, ನೀವೇನು ಮನೆ ಕಟ್ಟಬೇಕಾ, ನಿಮ್ಮ ಕೆರಿಯರ್ ಚೆನ್ನಾಗಾಗಬೇಕಾ, ನೀವು ಇನ್ನೊಂದು ಅಂಗಡಿ ಮಾಡಬೇಕಾ, ಇಲ್ಲ ಜೀವನದಲ್ಲಿ ತುಂಬ ಜಿಗುಪ್ಸೆ ಪಟ್ಟಿರ್ತೀರ, ಯಾಕಂದರೆ ಎಲ್ಲರೂ ಒಂದೇ ಥರ ಇರೋದಿಲ್ಲ. ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರೋರೆಲ್ಲರೂ ತುಂಬ ಮೇಲ್ಮಟ್ಟದಲ್ಲಿರ್ತಾರೆ ಅಂತೇನಿಲ್ಲ, ಎಲ್ಲರೂ ಮನುಷ್ಯರೇ. ಹಾಗಾಗಿ ಎಲ್ಲ ವರ್ಗದವರು ಕೂಡ ನಿಮ್ಗೆ ಏನು ಬೇಕು ಅನ್ನೋದನ್ನು ಕೂತ್ಕೊಂಡು ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಟೈಮಿಂಗ್ಸ್ ಕೊಟ್ಟಿದ್ದೀನಿ ನೋಡಿ. ಆರು ಗಂಟೆ ಐದು ಮುಕ್ಕಾಲಿಂದ ಆರು, ಆರೂವರೆ, ಆರು ಮುಕ್ಕಾಲು ಈ ಟೈಮಲ್ಲಿ ನಿಮ್ಮ ಒಂದು ಕುಬೇರನ ಮೂಲೆ ಎಲ್ಲಿದೆ, ನೀವು ಆಫೀಸಲ್ಲಿರಲಿ, ಮನೇಲಿರಲಿ, ಬಸ್ಸಲ್ಲಿ ಎಲ್ಲೋ ಇರಲಿ, ಆ ಟೈಮಲ್ಲಿ ಕೂತ್ಕೊಂಡು ಒಂದು ಹತ್ತು ನಿಮಿಷ ನಿಮ್ಗೇನು ಬೇಕು ಅನ್ನೋದನ್ನು ನಿಮ್ಮ ಅಶ್ವಿನಿ ದೇವತೆಗಳು, ನಿಮ್ಮ ನಕ್ಷತ್ರದ ಅಧಿಪತಿ ಅಶ್ವಿನಿ ದೇವತೆಗಳನ್ನ ನೆನೆಸ್ಕೊಂಡು ನೀವು ಕೇಳ್ಕೊಂಡಿದ್ದೇ ಆಗಿದ್ದಲ್ಲಿ ಅದು ಬ್ಲೆಸ್ ಆಗುತ್ತೆ. ಅಂದರೆ ಅವರು ತಥಾಸ್ತು ಅಂತ ಹೇಳ್ತಾರೆ. ಆ ಒಂದು ಪೀರಿಯಡ್ ಮಾತ್ರನೇ ಅದು ವರ್ಕ್ ಆಗುತ್ತೆ. ಸೊ ಆ ಟೈಮು ಬಹಳ ಮುಖ್ಯ ಆಗಿರುತ್ತೆ. ಹಾಗಾಗಿ ಇವತ್ತಿನ ದಿನ ಎಲ್ಲರೂ ಮಾಡ್ಬೋದು, ಆದರೆ ಅಶ್ವಿನಿ ನಕ್ಷತ್ರದವ್ರಿಗೆ ಪವರ್ಫುಲ್ ಪವರ್ ಇರುತ್ತೆ. ಯಾಕಂದರೆ ಇವತ್ತು ಅವ್ರದ್ದೇ ನಕ್ಷತ್ರ ಆಗಿರೋದ್ರಿಂದ ಏನು ಬೇಕಾದರೂ ಕೇಳ್ಕೊಳ್ಳಿ. ಆ ಒಂದು ಟೈಮ್ ನಿಮ್ಮನ್ನ ನೀವು ಎಲ್ಲಿ ದೇವಸ್ಥಾನಕ್ಕೆ ಹೋಗೋದು ಬೇಡ, ದೇವಸ್ಥಾನದಲ್ಲೇ ಇರಿ ಆ ಟೈಮಲ್ಲಿ, ಆದರೆ ಅಲ್ಲಿ ಒಂದು ಪ್ಲೇಸಲ್ಲಿ ಕೂತ್ಕೊಂಡು ನೀವು ಕೇಳ್ಕೊಳ್ಳಿ. ಆ ಒಂದು ಅಶ್ವಿನಿ ದೇವತೆಗಳನ್ನ ಬ್ಲೆಸ್ ಮಾಡ್ಕೊಳ್ಳಿ, ಖಂಡಿತ ನಿಮ್ಮ ಆಸೆ ನೆರವೇರುತ್ತೆ. ಈ ಒಂದು ರೆಮಿಡಿನ ಮಾಡಿ ನೋಡಿ. ಈ ಒಂದು ವಾರದಲ್ಲಿ ನಿಮಗೆ ಏನಾದರೂ ಒಂದು ರಿಸಲ್ಟು, ಸಣ್ಣ ರಿಸಲ್ಟು ಬಂದೇ ಬರುತ್ತೆ. ಅದರಲ್ಲೂ ನೀವು ಏನು ಏನಕ್ಕೋಸ್ಕರ ನೀವು ಕೇಳ್ಕೊಂಡಿರ್ತೀರ, ನಿಮ್ಮ ವಿಶ್ ಏನಿರುತ್ತೆ ಅದ್ರ ಅದರಿಂದ ಅಂತೂ ಖಂಡಿತವಾಗ್ಲೂ ನಿಮಗೆ ಯಾವುದಾದ್ರೂ ಒಂದು ಸಣ್ಣ ಒಂದು ಅದೃಷ್ಟ ಅಥವಾ ನಿಮ್ಮ ಒಂದು ಸಣ್ಣ ಕೆಲಸ, ಒಂದು ಅರವತ್ತು ಪರ್ಸೆಂಟ್ ಕೆಲಸ ಆದರೂ ನಿಮ್ಮದು ಆಗೇ ಆಗಿರುತ್ತೆ. ನೀವೇನು ಬಗ್ಗೆ ಕೇಳ್ಕೊಂಡಿರ್ತೀರ ಅದನ್ನು. ಇದನ್ನು ನೀವು ಒಂದು ಸತಿ ನೀವು ನೋಡಿಕೊಂಡ್ರೆ ಮತ್ತೆ ಮತ್ತೆ ನಾನು ಹೇಳೋಂಗೆ ಇಲ್ಲ. ಆಯಾ ನಕ್ಷತ್ರ ಬಂದಾಗ ಆಯಾ ಟೈಮಲ್ಲಿ ನೀವು ಮಾಡ್ಕೊಳ್ಬೋದು, ಆ ನಿಮ್ಮ ಬ್ಲೆಸ್ ಮಾಡ್ಕೊಳ್ಬೋದು. ಇದು ನೀವೇ ಎಲ್ಲೂ ಹೋಗೋಂಗಿಲ್ಲ, ನೀವೇ ನಿಮ್ಮ ಮನೇಲಿ ಕೂತ್ಕೊಂಡು ನಿಮ್ಮ ಟೈಮ್ನ ಆ ಟೈಮ್ನ ನೀವು ಪಿಕಪ್ ಮಾಡ್ಕೊಂಡು ಕೇಳ್ಕೊಂಡ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಯಾರೂ ಮರೀದಿರ ಇವತ್ತಿನ ದಿನ ಆ ಕೆಲಸ ಮಾಡಿ.
ಮೇಡಮ್ ಒಬ್ಬರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ
ಸರ್, ನಮಸ್ತೆ ಸರ್. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮೇಡಮ್, ನಾವು ಹುಬ್ಳಿಯಿಂದ ಮೇಡಮ್ ಮಾತಾಡೋದು.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು ಸರ್?
ಮೇಡಮ್, ನಮ್ಮ ಅಕ್ಕನ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಓಕೆ, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ಡೇಟ್
ಹದಿನೇಳು
ಹಾಂ,
ಹದಿನೇಳು seventeen
okay, next month.
ten
Okay
two thousand two.
okay, ಹುಟ್ಟಿದ ಸಮಯ?
Ma'am, ಬೆಳಗ್ಗೆ ಎಂಟೂವರೆ.
ಸರಿ, ಏನು ಪ್ರಶ್ನೆ ಇದೆ ಕೇಳಿ ಸರ್.
ಸರ್ ನಮಸ್ತೆ,
ಅದೇ ಅವ್ರ ಲೈಫ್ ಹೆಂಗೆ ಇರ್ತೈತೆ ಮೇಡಮ್. ನಮಸ್ತೆ ಮೇಡಮ್.
ಎಲ್ಲಿಂದ ಮಾತಾಡ್ತೀರಾ ಸರ್ ನೀವು?
ಮೇಡಮ್, ಹುಬ್ಳಿಯಿಂದ ಮೇಡಮ್.
ಓಕೆ ಸರ್, ಏನು ಮಾಡ್ತಾರೆ ಸರ್ ನಿಮ್ಮ ಅಕ್ಕ?
Ma'am house wife madam, marriage ಆಗಿದೆ, ಒಂದು ಫೈವ್ ಮಂತ್ಸ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಮನೆಯಲ್ಲೇ ಇರ್ತಾರೆ ಮೇಡಮ್. ಅದೇ ಅವ್ರ ಲೈಫ್ ಹೆಂಗಿರ್ತೈತೆ ಅಂತ ಕೇಳೋದು.
ಕುಂಭರಾಶಿ, ಶತಭಿಷ ನಕ್ಷತ್ರ ಅವ್ರದ್ದು.
ಹೌದಾ ಮೇಡಮ್?
ಹೌದು.
ಹಾಂ ಮೇಡಮ್.
ಇವಾಗ ಅವ್ರಿಗೆ ಗುರುದಶೆ ನಡೀತಿದೆ, ಅಕ್ಟೋಬರ್ವರೆಗೂ ಗುರು ಇರ್ತಾನೆ. ಅದಾದಮೇಲೆ ಅವ್ರಿಗೆ ಶನಿ ದಶೆ ಸ್ಟಾರ್ಟ್ ಆಗುತ್ತೆ.
ಹಾಂ
ಶನಿ ದಶೆ ಇಪ್ಪತ್ತಾರಿಂದ ನಲವತ್ತೈದರವರೆಗೂ ಇರುತ್ತೆ. ಸೊ ಈಗ ಟೈಮು ಅಂತ ಬಂದಾಗ ಸರ್, ಅವರು ಲವ್ ಮ್ಯಾರೇಜಾ?
ಹಾಂ ಹಾಂ ಮೇಡಮ್, ಲವ್ ಮ್ಯಾರೇಜ್.
ಹಾಂ, ಲವ್ ಮ್ಯಾರೇಜ್ ಅಂತ ಹೇಳುತ್ತೆ. ಬಟ್ ಓಕೆ, ಇವಾಗ ಚೆನ್ನಾಗಿದ್ದಾರೆ, ಗುರು ನಡೀತಾ ಇದೆ ಅಲ್ವಾ?
ಹಾಂ ಹಾಂ ಮೇಡಮ್.
ತಂದೆ ಮನೆಯಿಂದ ಏನಾದರೂ ಆಸ್ತಿ ಪಾಸ್ತಿ ಗಿಫ್ಟು ಏನಾದರೂ ಹೋಗಿದೆಯಾ ಅವ್ರಿಗೆ?
ಇಲ್ಲ ಮೇಡಮ್, ಅದೇ ಮ್ಯಾರೇಜ್ ಮಾಡಿದ್ದೀವಲ್ಲ, ಅದೇ ಗೋಲ್ಡ್ ಕೊಟ್ಟಿದ್ದೀವಿ ಮೇಡಮ್.
ಹೌದಾ? Okay okay.
ಹಾಂ ಹಾಂ
ಅವ್ರಿಗೆ ನೋಡಿ ಸರ್, ಅವರ ಜಾತಕದಲ್ಲಿ ಶುಕ್ರ ಕೆಟ್ಟಿದ್ದಾನೆ. ಶುಕ್ರ ಕೆಟ್ಟಿದ್ದಾನೆ ಅಂತಂದರೆ ಸರ್, ನಿಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಗೌರ್ಮೆಂಟ್ ಜಾಬ್ ಇದೆಯಾ?
ಹಾಂ ಹಾಂ ಇದೆ ಮೇಡಮ್, ನಮ್ಮ ಮಾವವ್ರಿಗೆ ಇದೆ.
ಇದೆಯಾ? ಓಕೆ ಓಕೆ.
ಹಾಂ ಇದೆ ಮೇಡಮ್.
ಹಾಂ, ಅದನ್ನು ಹೇಳುತ್ತೆ. ಇವರು ಕೂಡ ಗೌ ಅವರು ಇವಾಗ ಮದುವೆ ಆಗಿದ್ದಾರಲ್ಲ, ಅವ್ರ ಮನೇಲಿ ಯಾರೂ ಗೌರ್ಮೆಂಟ್ ಕೆಲಸ, ಸರ್ಕಾರಿ ಉದ್ಯೋಗ ಏನೂ ಇಲ್ಲ?
ಇಲ್ಲ ಮೇಡಮ್, ಅವ್ರ ಮನೇಲಿ ಇಲ್ಲ.
ಹ್ಞೂ ನೋಡಿ ಸರ್, ಇವರು ಮುಂದಕ್ಕೆ ಇವ್ರೇನಾದರೂ ಓದ್ತೀನಿ ಓದಿದಾರಾ?
ಹಾಂ ಹಾಂ ಮೇಡಮ್. ಹ್ಞೂ, ಬಿ ಕಾಮ್ ಕಂಪ್ಲೀಟ್ ಮಾಡಿದ್ದಾರೆ ಮೇಡಮ್, ಡಿಗ್ರಿ.
ಇವರೇನಾದರೂ ಕೆಲಸ ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಇವ್ರಿಗೂ ಕೂಡ ಗೌರ್ಮೆಂಟ್ ಕೆಲಸ ಸಿಕ್ಕುವಂಥ ಚಾನ್ಸಸ್ಸು ಅತಿ ಹೆಚ್ಚಾಗಿದೆ, ತುಂಬ ಜಾಸ್ತಿನೇ ಇದೆ.
ಹಾಂ ಹಾಂ ಮ್ಯಾಮ್.
ಹಾಗಾಗಿ ಗೌರ್ಮೆಂಟ್ ಕೆಲಸ ಸಿಕ್ಕತ್ತೆ ಇವ್ರಿಗೆ, ಟ್ರೈ ಮಾಡ್ಬೋದು.
ಹಾಂ ಹಾಂ ಹಾಂ
ಅದೇ ರೀತಿ ನೋಡಿ, ಇವ್ರಿಗೆ ಇವರ ಜಾತಕದಲ್ಲಿ ಶುಕ್ರ ಕೆಟ್ಟಿದ್ದಾನೆ. ಶುಕ್ರ ಅಂತ ಅಂದ್ರೇ ದುಡ್ಡು, ಮನಿ, ಅದ್ರ ಜೊತೆಗೆ ಅವ್ರಿಗೆ ನೇಮು ಫೇಮು ತಂದ್ಕೊಡೋಂಥ ಒಂದು ಗ್ರಹ.
ಹಾಂ ಹಾಂ
ಶುಕ್ರ ಒಬ್ಬ ಚೆನ್ನಾಗಿದ್ರೆ ಏನು ಬೇಕಾದರೂ ಮಾಡ್ಬೋದು, ಅಂದರೆ ಶೈನ್ ಆಗ್ತಾರೆ.
ಹಾಂ ಮ್ಯಾಮ್.
ಶುಕ್ರ ಕೆಟ್ಟಿದ್ರೆ ಸ್ವಲ್ಪ ಎಲ್ಲ ಒಂದು ಕಡೆ ಮೋಸ ಹೋಗಿ ಅಲ್ಲಲ್ಲಿ ದುಡ್ಡು ಕಳ್ಕೊಳ್ಳೋವಂಥದ್ದಾಗ್ತಾ ಇರುತ್ತೆ. ಸೊ ಇವ್ರ ಜಾತಕದಲ್ಲಿ ಶುಕ್ರ ಕೆಟ್ಟಿರೋದಕ್ಕೆ
ಹಾಂ ಮ್ಯಾಮ್. ಹಾಂ ಮ್ಯಾಮ್.
ಎಲ್ಲ ಒಂದು ಕಡೆ ಸ್ವಲ್ಪ ಅವರು ದುಡ್ಡು ಕಾಸಲ್ಲಿ ಸ್ವಲ್ಪ ಮೋಸ ಹೋಗ್ತಾರೆ ಅಂತ ಹೇಳ್ಬೋದು. ಇಲ್ಲ ಸಣ್ಣ ಸಣ್ಣ ಅಮೌಂಟನ್ನು ಕೆಲವೊಂದು ಸತಿ ಕಳ್ಕೊಂಡಿರೋದು ಉಂಟು ಇವರು, ಚಿಕ್ಕ ಚಿಕ್ಕ ಅಮೌಂಟು, ಅದು ನಿಮಗೆ ಗೊತ್ತಿರ್ಬೋದು.
ಹಾಂ ಮ್ಯಾಮ್. ಹಾಂ ಮ್ಯಾಮ್.
ಅದೇ ರೀತಿ ನೋಡಿ, ಸೂರ್ಯ ಮ ಬುಧ ಮತ್ತು ಕುಜ ಒಟ್ಟಿಗೆ ಇದ್ದಾರೆ.
ಹಾಂ ಮ್ಯಾಮ್.
ಇವ್ರಿಗೆ ಹನ್ನೊಂದನೇ ಮನೇಲಿ ಸೂರ್ಯ ಮತ್ತು ಬುಧ ಕುಜ ಒಟ್ ಒಟ್ಟಿಗೆ ಇರೋದು ಎಲ್ಲ ಒಂದು ಕಡೆ ಕೆಲಸ ಅಂತ ಬಂದಾಗ ಗೌರ್ಮೆಂಟ್ ಕೆಲಸ ಇವ್ರಿಗೆ ತುಂಬ ಚೆನ್ನಾಗಿ ಆಗ್ಬರುತ್ತೆ.
ಹಾಂ ಹಾಂ
ಇಲ್ವಾ ಇವರ ನಿಮ್ಮ ಮನೇಲಿ ನರಗಳ ಪ್ರಾಬ್ಲಮ್ಮು ಯಾರಾದರೂ ನಿಮ್ಮ ಕುಟುಂಬದಲ್ಲೋ ಅವ್ರ ಕುಟುಂಬದಲ್ಲೋ ಯಾರಾದರೂ ಇರಬೇಕು ಅಂತ ಹೇಳುತ್ತೆ.
ಹಾಂ
ಸ್ಟ್ರೋಕ್ ಆಗಿರೋದು ಉಂಟಾ ಯಾರಿಗಾದರೂ?
ಹೌದು. ಇಲ್ಲ ಮೇಡಮ್, ಇಲ್ಲ, ಯಾರು
ನರದ ತೊಂದರೆ ಯಾರಿಗೂ ಇಲ್ಲ.
ಇಲ್ಲ ಮೇಡಮ್.
ಹಾಂ, ಅದನ್ನು ಹೇಳುತ್ತೆ. ಅದು ಯಾವಾಗಾದರೂ ಮರುಕಳಿಸ್ಬೋದು, ಯಾಕಂದರೆ ಎರಡು ಸಾವಿರದ ನಲವತ್ತೈದಕ್ಕೆ ಇವರಿಗೆ ಬುಧ ದಶೆ ಸ್ಟಾರ್ಟ್ ಆಗುತ್ತೆ, ಆವಾಗ ಮರುಕಳಿಸ್ಬೋದು ಅಂತ ಹೇಳುತ್ತೆ. ಸೊ ಅದು ಬಿಟ್ಟರೆ ನೋಡಿ, ಇವ್ರಿಗೆ ಜಾತಕ ತುಂಬ ಚೆನ್ನಾಗಿದೆ.
ಹಾಂ.
ಕೆಲಸಕ್ಕೆ ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ಇವ್ರಿಗೆ ಕೆಲಸ ಆಗುತ್ತೆ. ಇವ್ರಿಗೆ ಏನಾದರೂ ಇಂಟ್ರೆಸ್ಟ್
ಅವರು ಯಾವ ಕಲರ್ ಯೂಸ್ ಮಾಡ್ಬೇಕು ಮೇಡಮ್?
ಏನು ತುಂಬ ಕಲರ ನೋಡಿ, ಇವ್ರದ್ದು ಹದಿನೇಳನೇ ತಾರೀಕಾಗಿರೋದ್ರಿಂದ ಎಂಟು, ಇವರು ತುಂಬ ಯೆಲ್ಲೋ ಕಲರ್ ಅತಿ ಹೆಚ್ಚು ಯೂಸ್ ಮಾಡ್ಬೋದು.
ಕಲರ್ ಕಲರ್ ಅವರು. ಹಾಂ
ಅದೇ ರೀತಿ ಬ್ಲ್ಯಾಕ್ ಕಲರ್ ಕೂಡ ಇವ್ರಿಗೆ ತುಂಬ ಚೆನ್ನಾಗಾಗುತ್ತೆ.
ಹಾಂ
ಕಪ್ಪು ಬಣ್ಣವನ್ನು ಕೂಡ ಇವರು ಅತಿ ಹೆಚ್ಚು ಯೂಸ್ ಮಾಡ್ಬೋದು.
ಹಾಂ.
ಇವ್ರಿಗೆ ತುಂಬ ಪಾಸಿಟಿವ್ ತಂದುಕೊಡುತ್ತೆ. ಅದೇ ರೀತಿ
ಅದೇ ಮೇಡಮ್, ಮಕ್ಕಳು ಆಗ್ತಾರಾ ಮೇಡಮ್ ಇವ್ರಿಗೆ?
ಹೇಳಿ, ಮಕ್ಕಳ ಹಾಂ ಮಕ್ಕಳಾಗ್ತಾರೆ.
ಮಕ್ಕಳು ಮ್ಯಾಮ್, ಹಾಂ ಮ್ಯಾಮ್.
ಏನಾದ್ರು ತೊಂದರೆ ಇದ್ದೀರಾ?
ಹಾಂ ಮ್ಯಾಮ್.
ಇವಾಗ ಐದು ತಿಂಗಳು ತಾನೇ ಆಗಿದೆ ಮದುವೆ ಆಗಿ.
ಹಾಂ, ಐದು ತಿಂಗಳಾಗಿದೆ.
ಫೈವ್ ಮಂತ್ಸ್ ಆಗಿದೆ ಅಲ್ವಾ?
ಹಾಂ ಮೇಡಮ್.
ಮಕ್ಳಿಗೇನು ತೊಂದರೆ ಇಲ್ಲ, ಮಕ್ಕಳಾಗ್ತಾರೆ, ಚೆನ್ನಾಗಿದೆ.
ಹಾಂ, ಹೌದಾ ಮೇಡಮ್? ಹಾಂ, ಎಲ್ ಹಾಂ, ನಂಬರ್ ಯಾರು ಯೂಸ್ ಮಾಡ್ಬೇಕು ಮೇಡಮ್, ಮೊಬೈಲ್ ನಂಬರ್?
ಹೌದು ಹೌದು. ಮೊಬೈಲ್ ನಂಬರೆಲ್ಲ ಇಲ್ಲಿ ಹೇಳೋಕ್ಕಾಗೋದಿಲ್ಲ. ನಮ್ಮ ನಂಬರ್ ಇದೆ ನೋಡಿ ಸ್ಕ್ರೀನ್ ಮೇಲೆ, ಆ ನಂಬರ್ ಕರೆ ಮಾಡಿ ನಮ್ಮ ಸಂಸ್ಥೆಗೆ.
ನಿಮ್ಮ ಓ
ನಿಮಗೆ ಮೊಬೈಲ್ ನಂಬರು, ಕಲರು, ಯಾವ ದಿನ, ಯಾವ ವಾರ, ಪ್ರತಿಯೊಂದು ಡೀಟೇಲ್ಸು ಸಿಕ್ಕತ್ತೆ.
ಹಾಂ, ಓಕೆ.
ಇವಾಗ ನಾವು ಅವ್ರು ಹೆಂಗಿರ್ತಾರೆ ಅಂದರೆ ಅವ್ರು ಚೆನ್ನಾಗಿರ್ತಾರೆ, ಅವ್ರಿಗೆ ಗೌರ್ಮೆಂಟ್ ಕೆಲಸ ಸಿಕ್ಕತ್ತೆ.
ಓಕೆ.
ಶುಕ್ರ ಒಬ್ಬ ಕೆಟ್ಟಿದ್ದಾನೆ, ಅದಕ್ಕೆ ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ.
ಹಾಂ,
ಶುಕ್ರ ಕೆಟ್ಟಿದ್ರೆ ಕೈಯಲ್ಲಿ ದುಡ್ಡು ನಿಲ್ಲಲ್ಲ, ಯಾವಾಗಲೂ ದುಡ್ಡನ್ನು ಕಳ್ಕೊಳ್ತಾ ಇರ್ತಾರೆ.
ಹೌದು. ಹಾಂ,
ಅದಕ್ಕೆ ಪರಿಹಾರ ಮಾಡ್ಕೊಳ್ಬೇಕು. ಅಂದರೆ ಬಲವಾಗಿ ಶುಕ್ರ ಕೆಟ್ಟಿರೋದ್ರಿಂದ ಅದಕ್ಕೆ ಏನು ಬೇಕು ಅನ್ನೋದನ್ನು ನಾವು ಹೇಳ್ತೀವಿ, ಅದನ್ನು ನೀವು ಮಾಡ್ಕೊಳ್ಬೇಕು. ತುಂಬ ತುಂಬ ಚೆನ್ನಾಗಿ ಇವರು ಯೂಸ್ ಮಾಡಬೇಕಾಗಿರುವಂಥದ್ದು ಗುರು ಗುರುಗ್ರಹದ ಒಂದು ಬ್ರೇಸ್ಲೆಟು, ಸ್ಟೋನೋ ಯೂಸ್ ಮಾಡಿದ್ರೆ ಎಲ್ಲೋ ಒಂದು ಕಡೆ ಇವ್ರ ಮನೇಲಿ ದುಡ್ಡು ನಿಲ್ಲುತ್ತೆ, ಇವ್ರ ಕೈಲಿ ದುಡ್ಡು ಓಡಾಡುತ್ತೆ ಅಂತ ಹೇಳುತ್ತೆ.
ಹೌದು. ಗುರು. ಹಾಂ ಹಾಂ.
ಓಕೆ, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಪುಟ್ಟ ವಿರಾಮ ಆದಮೇಲೆ.
ಕರುನಾಡಿಗೆ ಕಮಲಾ ಕಿರೀಟ ವಿಜಯ ಸಾರಥ್ಯದ ದೃಢ ಸಂಕಲ್ಪ ಬಿಜೆಪಿ ರಾಜ್ಯಾಧ್ಯಕ್ಷರಾದ ಮಾನ್ಯ ಶ್ರೀ ವಿಜಯೇಂದ್ರ ಯಡಿಯೂರಪ್ಪ ಅವರಿಗೆ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ಎಂಜಿ ರಂಗದಾಮಯ್ಯ, ರಾಜ್ಯ ಮಟ್ಟದ ದಿಶಾ ಕಮಿಟಿ ಸದಸ್ಯರು, ಭಾರತ ಸರ್ಕಾರ ಹಾಗೂ ನಿಕಟಪೂರ್ವ ಅಧ್ಯಕ್ಷರು, ಮಾಗಡಿ ಯೋಜನಾ ಪ್ರಾಧಿಕಾರ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka gold company.
Call Benaka Gold Company six three double six triple one triple nine.
ಈ ಕರುನಾಡು ರುಚಿಗಳ ಬೀಡು, ಮೈಸೂರ್ ಮಸಾಲೆ ದೋಸೆ, ಮಂಗಳೂರ್ ಘೀ ರೋಸ್ಟ್ ಎಲ್ಲರ ಆಸೆ. ಹುಬ್ಳಿ ಸ್ಪೆಷಲ್ ಹೋಳಿಗೆ ಊಟ, ಮಂಡ್ಯದ ಮುದ್ದೆ ಮಾಡಿತು ಮಾಟ. ರುಚಿಗಳು ಹಲವು, ಆದರೆ ತುಪ್ಪ ಒಂದೇ, ಜಿ ಆರ್ ಬಿ ತುಪ್ಪ. ಮರಳು ಮರಳಾದ ಜಿ ಆರ್ ಬಿ ತುಪ್ಪ.
ನಾನ್ ಭರತನಾಟ್ಯ ಡಾನ್ಸರ್. ಇಪ್ಪತ್ತು ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟು ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, Soukya robotic Orthocare.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಆಯುರ್ಬಲ ಎ ಅಂದರೆ ಆರ್ಥರೈಟಿಸ್ ಅಂತ. ಯಾವುದೇ ಥರನಾದಂಥ ಜಾಯಿಂಟ್ಸ್ ಪೇನ್ ಇರಲಿ, ಮಂಡಿ ನೋವು ಇರಲಿ, ಬ್ಯಾಕ್ ಪೇನ್ ಇರಲಿ, ಶೋಲ್ಡರ್ ಪೇನ್ ಇರಲಿ, ಐದು ತಿಂಗಳು ಸೇವನೆ ಮಾಡಿ ಗುಣವಾಗುತ್ತೆ.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಮೇಡಮ್. ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ. ಹಾಂ ಮೇಡಮ್, ನಮ್ ನಮಸ್ತೆ.
ಮೇಡಮ್, ನಮಸ್ತೆ. ಏನು ಹೆಸರು? ಓಕೆ ಮೇಡಮ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನನ್ನ ಹೆಸರು ಶ್ರೀದೇವಿ ಅಂತ, ಬೆಂಗಳೂರು.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗಂದು ವಿದ್ಯಾಭ್ಯಾಸ.
ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಎರಡು ಹತ್ತು ಎರಡು ಸಾವಿರದ ಒಂಬತ್ತು,
ಎರಡು ಹತ್ತು ಎರಡು ಸಾವಿರದ ಒಂಬತ್ತು. ಓಕೆ, ಹುಟ್ಟಿದ ಸಮಯ
ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷ,
ಯಾವಾಗ? ರಾತ್ರಿನ ಮಧ್ಯಾಹ್ನನ?
ಮಧ್ಯಾಹ್ನ ಮಧ್ಯಾಹ್ನ.
ಓಕೆ, ಏನು ಪ್ರಶ್ನೆ ಇದೆ?
ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷ.
ಹ್ಞೂ, ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್.
ಹಾಂ, ವಿದ್ಯಾಭ್ಯ ವಿದ್ಯಾಭ್ಯಾಸ ವಿದ್ಯಾಭ್ಯಾಸ.
ಮೇಡಮ್ ನಮಸ್ತೆ.
ಹಾಂ, ನಮಸ್ತೆ ಮೇಡಮ್.
ಮೇಡಮ್, ಕುಂಭರಾಶಿ, ಪೂರ್ವಭಾದ್ರ ನಕ್ಷತ್ರ.
ಹೌದು.
ಎಲ್ಲಿ, ಬೆಂಗಳೂರನಾ?
ಹಾಂ, ಬೆಂಗಳೂರೇ.
ಇವಾಗ ಏನು ಓದ್ತಾ ಇದ್ದಾರೆ?
First P U C.
Okay, ವಿದ್ಯಾಭ್ಯಾಸ ಅಂತ ಬಂದರೆ ಸ್ವಲ್ಪ ಡೌನ್ ಇದ್ದಾರಾ? ತುಂಬ ಏನು ಹಾಂ ತುಂಬ ಏನು ಹೇಳ್ಕೊಳ್ಳೋಷ್ಟಿಲ್ಲ, ಯಾಕಂದರೆ ಇವಾಗ ನಡೀತಾ ಇರೋ ಟೈಮು ಅದೇ ಒಂದು ಸ್ವಲ್ಪ ಹಾಗೇ ಇದೆ.
ಹಾಂ, ಡೌನಮ್ಮ. ಹ್ಞೂ
ಮತ್ತು ನೋಡಿ, ನಿಮ್ಮ ಮಗನಿಗೆ ಮುಖ್ಯವಾಗಿ ಏನಪ್ಪ ಅಂತಂದರೆ ಸೂರ್ಯ ಶನಿ ಒಟ್ಟಿಗೆ ಇದ್ದಾರೆ, ಒಂದೇ ಜೊತೆಗಿದ್ದಾರೆ.
ಹ್ಞೂ ಹ್ಞೂ
ಅಪ್ಪ ಮಗ ಏನಾದರೂ ಕಿತ್ತಾಡ್ತಾರಾ? ನಿಮ್ಮ ಅವ್ರ ತಂದೆ ಮಗ ಏನಕ್ಕಾದರೂ ಸ್ವಲ್ಪ ಹಾಗಾಗೆ ಇರ್ತಾರಾ?
ಅವ್ರ ತಂದೆ ಮೊನ್ನೆ ಹನ್ನೊಂದನೇ ತಾರೀಕು ತೀರೋಗ್ಬಿಟ್ರು.
ಓ
ಹ್ಞೂ
ನೋಡಿ ಮೇಡಮ್, ಸೊ ಇವಾಗ ಶನಿ ದಶೆ ನಡೀತಿದೆ ಅವ್ರಿಗೆ ಎರಡು ಸಾವಿರದ ನಲವತ್ತೆರಡು.
ಹ್ಞೂ ಹ್ಞೂ
ಅವರಿಬ್ಬರು ಒಟ್ಟಿಗೆ ಇದ್ದಾಗ ಈ ಥರ ಇನ್ಸಿಡೆಂಟು ನಡೆಯುತ್ತೆ, ಇಲ್ಲ ತಂದೆ ಮಗನಿಗೆ ಸ್ವಲ್ಪ ಆಗದಿರ ಇರೋವಂಥದ್ದಾಗತ್ತೆ.
ಹ್ಞೂ
ಮತ್ತು ಯಾವತ್ತಾದರೂ ಒಂದಿನ ನಿಮ್ಮ ಕುಟುಂಬದಲ್ಲಿ ಕೋರ್ಟು ಕೇಸು ಕಂಪ್ಲೇಂಟು ಅಂತ ಆಗಿ ಸ್ಟೇಷನ್ವರೆಗೂ ಹೋಗಬೇಕಾಗತ್ತೆ. ಇವರ ಜಾತಕದಲ್ಲಿ ಅದು ಹೇಳ್ತಾ ಇದೆ, ಅದು ಕೂಡ ನಡೆಯುತ್ತೆ.
ಹ್ಞೂ ಹ್ಞೂ
ಯಾಕಪ್ಪ ಅಂತಂದರೆ ಇವರಿಬ್ಬರು ಒಟ್ಟಿಗೆ ಇದ್ದಾಗ ಈ ಥರ ಇನ್ಸಿಡೆಂಟು ತುಂಬ,
ಅವ್ರ ತಂದೆ ತೀರೋಗ್ಬಿಟ್ರು ಮೇಡಮ್.
ಹಾಂ ಅದೇ ಗೊತ್ತಾಯಿತು ಹೇಳಿದ್ರಿ, ಈ ಥರ ಇನ್ಸಿಡೆಂಟು ಜಾಸ್ತಿ ನಡೆಯುತ್ತೆ.
ಹ್ಞೂ ಹ್ಞೂ
ನಿಮ್ಗೆ ಕೇಳಿಸ್ತಿದೆ ಅಲ್ವಾ, ಕೋರ್ಟು ಕೇಸು ಕಂಪ್ಲೇಂಟು ಅಂತ ಫ್ಯೂ ಅದೆಲ್ಲ ನಡೆಯುತ್ತೆ.
ಹ್ಞೂ ಹಾಂ ಹಾಂ
ಕೋರ್ಟು ಕೇಸು ಕಂಪ್ಲೇಂಟು ಅಲ್ಲಿವರೆಗೂ ಹೋಗುತ್ತೆ.
ಹ್ಞೂ
ಏನು ಯಾವುದೋ ಯಾವುದಾದ್ರೂ ಒಂದು ವಿಚಾರಕ್ಕೆ ಸ್ಟೇಷನ್ಗೆ ಹೋಗಲೇಬೇಕಾಗತ್ತೆ. ಇದು ಇವ್ರ ಜಾತಕ.
ಯಾರು, ನಮ್ಮ ಮಗನಾ?
ಹೌದು ಹೌದು, ಇವರ ಜಾತಕದಲ್ಲಿ ಅದಿದೆ.
ಹ್ಞೂ
ಸೊ ಹಾಗಾಗಿ ಅದರಲ್ಲೂ ನೋಡಿ, ಇವಾಗ ಶನಿ ದಶೆ ನಡೀತಾ ಇರೋದ್ರಿಂದ ಇದು ಎರಡು ಸಾವಿರದ ನಲವತ್ತೆರಡರ ಒಳಗಡೆ ಯಾವಾಗ ಬೇಕಾದರೂ ಇದಾಗ್ಬೋದು.
ಹ್ಞೂ ಹ್ಞೂ
ಇದು ಇಲ್ಲಿವರೆಗೂ ಆ ಥರ ಏನೂ ಆಗಿಲ್ಲ,
ಹ್ಞೂ
ಆಗಿಲ್ವಾ?
ಇಲ್ಲ ಇಲ್ಲ, ಆ ಥರ ಇಲ್ಲ, ಅವನಿನ್ನ ಚಿಕ್ಕ ಹುಡುಗ ಅಲ್ವಾ?
ಅಲ್ಲ ಗೊತ್ತಾಯಿತು, ಆದರೆ ಎರಡು ಸಾವಿರದ ನಲವತ್ತೆರಡರಷ್ಟರಲ್ಲಿ ಯಾವತ್ತಾದರೂ ಇದಾಗತ್ತೆ ಅಂತ ಹೇಳುತ್ತೆ.
ಹಾಂ
ಇಲ್ಲ ನಿಮ್ಮ ಕುಟುಂಬದ ಸಮಸ್ಯೆ ಆಗಿರ್ಬೋದು, ಯಾವುದಾದ್ರೂ ನಿಮ್ಮ ಮೇಲೆ ಕಂಪ್ಲೇಂಟ್ ಆಗೋದಾಗಿರ್ಬೋದು, ಸುಮ್ಮನೆ ಜಗಳಕ್ಕೆ, ಸಣ್ಣ ಜಗಳಕ್ಕೆ ದೊಡ್ಡ ರೀತಿಯಲ್ಲಿ ಆಗೋದಾಗಿರ್ಬೋದು, ಇದೆಲ್ಲ ಆಗುತ್ತೆ.
ಹ್ಞೂ
ಮತ್ತು ಓದೋ ವಿಚಾರ, ವಿದ್ಯಾಭ್ಯಾಸದ ವಿಚಾರ ಅಂತ ಬಂದಾಗ ವಿದ್ಯಾಭ್ಯಾಸದ ವಿಚಾರದಲ್ಲಿ ಸ್ವಲ್ಪ ಅಂತ ಏನು ಇವರು ಇರೋದಿಲ್ಲ. ಯಾಕಂದರೆ ಈ ಒಂದು ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದ ನಡೀತಾ ಇರೋ ಟೈಮಿಂದ ಸ್ವಲ್ಪ ಡೌನ್ ಆಗಿರ್ತಾರೆ, ಅಂದರೆ ವಿದ್ಯಾಭ್ಯಾಸ ಸ್ವಲ್ಪ ಕಮ್ಮಿ ಇರುತ್ತೆ. ಅದಕ್ಕೆ ಅಂತ ನೀವು ಒಂದು ಎಜುಕೇಷನ್ ಬ್ರೇಸ್ಲೆಟೋ ಸ್ಟೋನೋ ನಮ್ಮಲ್ಲಿ ತಗೊಳ್ಳಿ, ನಮ್ಮ ನಂಬರ್ಗೆ ಕರೆ ಮಾಡಿ, ನೀವು ಎಲ್ಲಿದ್ದರೂ ಕಳಿಸ್ಕೊಡ್ತೀವಿ. ಬೆಂಗಳೂರಲ್ಲೇ ಇದ್ದರೆ ನೀವೇ ಬಂದು ನಮ್ಮ ಸಂಸ್ಥೆಯಲ್ಲಿ ತೊಗೊಳ್ಬೋದು. ಅದರಿಂದ ಅವರ ವಿದ್ಯಾಭ್ಯಾಸ ಡೆವಲಪ್ಮೆಂಟ್ ಆಗುತ್ತೆ, ಅಂದರೆ ಅವ್ರಿಗೆ ಮೆಮೊರಿ ಪವರ್ ಹೆಚ್ಚಿಸುತ್ತೆ, ಎಲ್ಲ ಒಂದು ಕಡೆ ಜ್ಞಾನ ಬರುತ್ತೆ. ಅಂದರೆ ನಾನು ಓದಬೇಕು, ನಾನು ಕಲಿಬೇಕು ಅಂತ ತುಂಬ. ಇವಾಗ ಒಂದು ಫಾರ್ಟಿ ಪರ್ಸೆಂಟ್ ಇರೋರು ಸೆವೆಂಟಿ ಪರ್ಸೆಂಟ್ವರೆಗೂ ಬರ್ಬೋದು, ಸಿಕ್ಸ್ಟಿ ಸೆವೆಂಟಿ ಇರೋರು ನೈಂಟಿ ಪರ್ಸೆಂಟ್ವರೆಗೂ ಬರ್ಬೋದು.
ಹ್ಞೂ
ಇದು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಇದು ಪಾಸಿಟಿವ್ ಆಗೇ ಆಗುತ್ತೆ, ಅಂದರೆ ಅದು ಆಗೇ ಆಗುತ್ತೆ.
ಹ್ಞೂ
ಸೊ ಹಾಗಾಗಿ ಆ ಒಂದು ಸ್ಟೋನ್ನ ತಗೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಮಗು ಜಾತಕ ತುಂಬ ಚೆನ್ನಾಗಿದೆ, ಆದರೆ ತುಂಬ ಸಮಸ್ಯೆಗಳ ಒಂದು ಇದರಲ್ಲಿ ಮಗು ಬೆ ಅಂದರೆ ಹುಡುಗ ಬೆಳಿಬೇಕಾಗತ್ತೆ, ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ.
ಹ್ಞೂ
ಅವ್ರ ಜಾತಕದಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಇದೆ. ಸೊ ಇವಾಗ ನೀವು ಎಷ್ಟು ಜನ ಇರ್ತೀರಾ ಮನೇಲಿ?
ಹ್ಞೂ ಮೂರೇ ಜನ. ನಮ್ಮ ಅವನು ಹಾಸ್ಟೆಲಲ್ಲಿ ಇದ್ದಾನೆ ಮಂಗಳೂರಲ್ಲಿ.
ಹ್ಞೂ,
ನಮ್ಮ ಅತ್ತೆ ನಾನಿಬ್ಬರೇ ಇರೋದು ಮನೇಲಿ.
ಹೌದಾ? ನೀವು ಹಾಸ್ಟೆಲ್ಗೆ ಕಳಿಸ್ಬೋದು ಅದನ್ನು, ಸ್ಟೋನು ಅಥವಾ ಬ್ರೇಸ್ಲೆಟು, ಕೈಗೆ ಹಾಕೊಳ್ಳೋ ಬ್ರೇಸ್ಲೆಟ್ ಮುಖಾಂತರ ಅದು ಸಿಕ್ಕತ್ತೆ.
ಹ್ಞೂ
ಅದನ್ನು ನೀವು ಹಾಸ್ಟೆಲ್ಗೆ ಕಳಿಸ್ಬೋದು.
ಹ್ಞೂ
ಸುಮಾರು ಮಕ್ಕಳಿಗೆ ನಾವು ಹಾಸ್ಟೆಲ್ಗೂ ಕೊಟ್ಟಿದ್ದೀವಿ. ಹಾಗಾಗಿ ಅವನ ವಿದ್ಯಾಭ್ಯಾಸದ ಬಗ್ಗೆ ಫಸ್ಟು ಕಾನ್ಸಂಟ್ರೇಷನ್ ಬರಬೇಕು ಅಂತಂದರೆ ನೀವು ಅದನ್ನು ಅವನಿಗೆ ಎಜುಕೇಷನ್ ಬ್ರೇಸ್ಲೆಟ್ ಕೊಡಿ.
ಹ್ಞೂ ಹ್ಞೂ
ಅದೇ ರೀತಿ ಸ್ವಲ್ಪ ಫ್ರೆಂಡ್ಸ್ ಜೊತೆ ಕಮ್ಮಿ ಮಾಡ್ಕೊಳ್ಳೋಕೆ ಹೇಳಿ, ಯಾಕಂದರೆ ಎರಡನೇ ಮನೇಲಿ ಗುರು ಮತ್ತು ರಾಹು ಇದ್ದರೆ ಕುಟುಂಬದ ಸಮಸ್ಯೆ ಅತಿ ಹೆಚ್ಚಿರುತ್ತೆ ಇವನಿಗೆ.
ಹ್ಞೂ
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ.
ಹ್ಞೂ.
ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ಹಲೋ.
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ?
ಹಲೋ, ನಮಸ್ತೆ ಮೇಡಮ್, ನಮ್ಮ ಮಗನ ಬಗ್ಗೆ ಕೇಳಬೇಕಿತ್ತು.
ಏ ಓಕೆ, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ಎರಡು ಹನ್ನೊಂದು ಎರಡು ಸಾವಿರದ ಒಂಬತ್ತು.
ಓಕೆ, ಹುಟ್ಟಿದ ಸಮಯ?
ಹತ್ತು ಮೂವತ್ತು ರಾ ನೈಟ್, ಸೋಮವಾರ.
ನೈಟಾ? ಓಕೆ, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ ಮೇಡಮ್ ಇದ್ದಾರೆ.
ಮೇಡಮ್ ನಮಸ್ತೆ.
ವಿದ್ಯಾಭ್ಯಾಸದ ಬಗ್ಗೆ.
ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್.
ನಿಮ್ಮ ಮಗಂದು ವೃಷಭ ರಾಶಿ ಕೃತಿಕಾ ನಕ್ಷತ್ರ ಬರುತ್ತೆ. ಹಲೋ,
ಈ ಭರಣಿ, ಇದು ಮೇಷರಾಶಿ ಭರಣಿ ನಕ್ಷತ್ರ ಅಂತ ಹೇಳಿದರು ಮೇಡಮ್.
ಎರಡನೇ ತಾರೀಕು ನವಂಬರ್ ಎರಡು ಸಾವಿರದ ಒಂದಲ್ವಾ?
ಅಲ್ಲಲ್ಲ, ಒಂಬತ್ತು. ಎರಡು ಸಾವಿರದ ಒಂಬತ್ತು.
ಒಂದು ನಿಮಿಷ, ಡೇಟ್ ಹೇಳಿ. ಎರಡನೇ ತಾರೀಕು,
ಹನ್ನೊಂದನೇ ತಿಂಗಳು.
ಹಾಂ, ಎರಡು ಸಾವಿರದ ಒಂಬತ್ತು.
ಹಾಂ, ಎರಡು ಸಾವಿರದ ಒಂಬತ್ತು.
ಎರಡು ಸಾವಿರದ ಒಂಬತ್ತು ಅಂದಾಗ ಮೇಷರಾಶಿ ಭರಣಿ ನಕ್ಷತ್ರ ಬರುತ್ತೆ.
ಹಾಂ ಮೇಡಮ್, ಅದೇ ಹೇಳಿದ್ದು.
ಏನು ಪ್ರಶ್ನೆ ಏನು?
ಅದೇ ಅವ್ನ ವಿದ್ಯಾಭ್ಯಾಸದ ಬಗ್ಗೆ ಕೇ ಓದಿನ ಕಡೆಗೆ ಅಷ್ಟು ಇದಿಲ್ಲ, ಲಕ್ಷ್ಯ ಕೊಡಲ್ಲ.
ಓದಿನ ಕಡೆ ಕೇಳೋದಕ್ಕೆ ನೋಡಿ, ಎರಡು ಸಾವಿರದ ಇಪ್ಪತ್ತಾರವರೆಗೂ ಅವನು ಏನಂತ ಓದಲ್ಲ, ಯಾಕಂದರೆ ಅವನಿಗೆ ನಡೀತಾ ಇರೋ ದಶೆ ಬಂದು ಶುಕ್ರ ದಶೆ ನಡೀತಾ ಇದೆ. ಇವನು ಹುಟ್ಟಿದ ಮೇಲೆ ಚೆನ್ನಾಗಾಗಿದ್ದೀರಾ ನೀವು, ಎರಡು ಸಾವಿರದ ಒಂಬತ್ತರಿಂದ ಸ್ವಲ್ಪ ಚೆನ್ನಾಗಾಗಿದ್ದೀರಾ?
ಹ್ಞೂ.
ಏನಾದ್ರು ತೊಗೊಳೋದಿದೆಯಾ, ತೊಗೊಂಡಿರೋದಿದೆಯಾ, ಮನೆ ಮಟ್ಟ ಮಾಡ್ಕೊಂಡಿರೋದಿದೆಯಾ?
ಅಂದರೆ ಒಂದು ಸ್ವಲ್ಪ ಮಾಡ್ಕೊಂಡೇವೆ ರೀ, ಒಂದು ಸ್ವಲ್ಪ ಅಂಗಡಿ ಹಂಗೆ ಸಣ್ಣದಾಗಿ ಮಾಡ್ಕೊಂಡಿದ್ವಿ.
ಸ್ವಲ್ಪ ಜೋರಾಗಿ ಮಾತಾಡಿ ನೀವು.
ಸ್ವಲ್ಪ ಅವ್ರು ಹುಟ್ಟಿದ ಮೇಲೆ ಅಂಗಡಿ ಅದು ಮಾಡ್ಕೊಂಡಿದ್ವಿ ಒಂದು ಸ್ವಲ್ಪ.
ಮಾಡ್ಕೊಂಡಿದ್ದೀರಾ? Okay okay. ಯಾವ ಊರಿಂದ ಮಾತಾಡ್ತಾ ಇರೋದು ನೀವು?
ಇಲ್ಲಿ ದಾವಣಗೆರೆ.
ಓಕೆ. ಆದರೆ ಎರಡು ಸಾವಿರದ ಇಪ್ಪತ್ತಾರು ಡಿಸೆಂಬರು ಅಂದರೆ ಮುಂದಿನ ವರ್ಷ ಹನ್ನೆರಡನೇ ತಿಂಗಳವರೆಗೂ ಓದೋದ್ರ ಕಡೆ ಅಷ್ಟೊಂದು ಗಮನ ಇರೋದಿಲ್ಲ ಹುಡುಗನಿಗೆ. ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತಾರಾದಮೇಲೆ ಓಕೆ, ಚೆನ್ನಾಗಿ ಓದ್ತಾನೆ. ಯಾಕಂದರೆ ಆವಾಗ ಟೈಮು ಚೇಂಜ್ ಆಗುತ್ತೆ ಒಂಚೂರು ಅವನಿಗೆ, ಅಂದರೆ ಗ್ರಹಗಳ ಬದಲಾವಣೆ ಆಗುತ್ತೆ, ಆವಾಗ ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ತಾನೆ.
ಹ್ಞೂ
ಆದರೆ ನಿಮ್ಮ ಮಗನಿಗೂ ಕೂಡ ಸರ್ಕಾರದಿಂದ ಯಾವುದಾದ್ರೂ ಸರ್ಕಾರಿ ಉದ್ಯೋಗ, ಒಂದು ಸಣ್ಣ ಉದ್ಯೋಗ ಆದರೂ ಸಿಕ್ಕೇ ಸಿಕ್ಕತ್ತೆ. ಹಾಗಾಗಿ ಸರ್ಕಾರ ಉದ್ಯೋಗನ ಫಸ್ಟು ಪ್ರಿಫರೆನ್ಸ್ ಕೊಡಿ, ಗೌರ್ಮೆಂಟ್ ಕೆಲಸಕ್ಕೆ ಪ್ರಿಫರೆನ್ಸ್ ಕೊಡಿ. ಸ್ವಲ್ಪ ಚೆನ್ನಾಗಿ ಓದಿಸಿ ನಿಮ್ಮ ಮಗನ್ನ.
ಹಾಂ
ಚೆನ್ನಾಗಿ ಓದಿದ್ರೆ ಒಳ್ಳೆ ಕೆಲಸ, ಚೆನ್ನಾಗಿ ಓದಿಲ್ಲ ಅಂತಂದರೆ ಯಾವುದಾದ್ರೂ ಸಣ್ಣ ಪುಟ್ಟ ಕೆಲಸಗಳು ಸಿಗ್ತವೆ. ಆದರೆ ಗೌರ್ಮೆಂಟ್ ಉದ್ಯೋಗ ಅಂತೂ ಇದ್ದೇ ಇರುತ್ತೆ ಅಂತ ಹೇಳುತ್ತೆ ಒಂದು ಜಾತಕದಲ್ಲಿ. ಜಾತಕ ತುಂಬ ಚೆನ್ನಾಗಿದೆ.
ಹಾಂ
ಆದರೆ ಎಲ್ಲೋ ಒಂದು ಕಡೆ ನೋಡಿ,
ಹಾಂ
ಇವ್ರಿಗೆ ಇವರ ಇವರ ತಾತನ ಅಥವಾ ಎರಡು ಸಾವಿರದ ಇಪ್ಪತ್ತಾರು ಮೇಲೆ ಇಪ್ಪತ್ತಾರು ಆದಮೇಲೆ ಬರೋ ವರ್ಷ, ಒಂದು ವರ್ಷ ಕಳೆದಾದ್ಮೇಲೆ ಎರಡು ಸಾವಿರದ ಮೂವತ್ತೆರಡರ ಒಳಗಡೆ, ಅಂದರೆ ಇಪ್ಪತ್ತಾರು ಆದಮೇಲೆ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಆ ಒಂದು ಟೈಮಲ್ಲಿ ಯಾರನ್ನಾದರೂ ನಿಮ್ಮ ಮನೇಲಿ ತುಂಬ ಹಿರಿಯರನ್ನ ಕಳ್ಕೊಳ್ಳೋವಂಥ ಒಂದು ಚಾನ್ಸಸ್ ಇರುತ್ತೆ.
ಹಾಂ ಹಾಂ
ಅದನ್ನು ಸ್ವಲ್ಪ ನೋಡ್ಕೋಬೇಕಾಗತ್ತೆ. ಅದು ಬಿಟ್ಟರೆ ಜಾತಕ ಚೆನ್ನಾಗಿದೆ.
ಹಾಂ
ಎಜುಕೇಷನ್ನು ಸ್ವಲ್ಪ ಡಲ್ ಇರ್ ಡಲ್ ಇದ್ದಾನೆ ಇವಾಗ ನನ್ನ ಪ್ರಕಾರ.
ಹ್ಞೂ ಮೇಡಮ್, ಒಟ್ಟು ಓದ್ತಾನೆ ಇಲ್ಲ, ಈಗ ಹೋಗೋದೇ ಇಲ್ಲ ಕಾಲೇಜಿಗೆ ಅಂತ ಕೂತ್ಕೊಂಡಾನೆ.
ಹಾಂ, ಎಜುಕೇಷನ್ ಡಲ್ ಇದ್ದಾನೆ. ಯಾಕಂದರೆ ಇವಾಗ ನಡೀತಾ ಇರೋ ಟೈಮ್ ಏನು ಮಾಡುತ್ತೆ ಗೊತ್ತಾ, ಕೆಲ್ಸಕ್ಕೆ ಹೋಗಬೇಕು, ನನ್ನ ಕೈಲಿ ದುಡ್ಡಿರಬೇಕು ಅಂತ ಕೇಳಿಸುತ್ತೆ.
ಹಾಂ ಮೇಡಮ್.
ಹಾಂ, ದುಡ್ಡು ಬೇಕು, ಸ್ವಲ್ಪ ಲಕ್ಸುರಿ ಕೇಳುತ್ತೆ.
ಹಾಂ ಹ್ಞೂ ಮೇಡಮ್.
ಹ್ಞೂ ಹಾಂ ಹಾಂ ಅದಕ್ಕೆ ನಾನೇ ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ತೀನಪ್ಪ, ನನ್ನ ಖರ್ಚಿಗೆ ನಾನು ದುಡ್ಡು ಮಾಡ್ಕೋತೀನಿ, ನನ್ನ ಬಟ್ಟೆಗೆ ನಾನು ದುಡ್ಡು ಮಾಡ್ಕೋತೀನಿ ಅನ್ನೋ ಒಂದು
ಹಾಂ, ಹಿಂಗೆ ಕೇಳ್ತಾ ಇದು ಮಾಡ್ತಿದ್ದಾನೆ ಮೇಡಮ್. ಹ್ಞೂ ಮೇಡಮ್. ಹಂಗಂದ್ರೆ ಹೋಗ್ತಾ ಇಲ್ಲ ಮೇಡಮ್ ಅವನು ಸ್ಕೂಲ್ ಕಾಲೇಜಿಗೆ.
ಹಾಂ
ಹಂಗಂದ್ರೆ ಕಾಲೇಜಿಗೆ ಹೋಗ್ತಾ ಇಲ್ಲ ಮೇಡಮ್ ಅವನು.
ಅದನ್ನು ಕೇಳಿಸುತ್ತೆ, ದುಡ್ಡು ಆಡಿಸ್ಬೇಕು ಕೈಯಲ್ಲಿ ಅಂತ ಅದು ಕೇಳಿಸುತ್ತೆ ಈ ಟೈಮಲ್ಲಿ. ಇದು ಎರಡು ಸಾವಿರದ ಇಪ್ಪತ್ತಾರು ಹೇಳಿದ್ನಲ್ಲ, ನೆಕ್ಸ್ಟ್ ಇಯರ್ ಕಂಪ್ಲೀಟ್ ಅಲ್ಲಿವರೆಗೂ ಇರುತ್ತೆ.
ಹಾಂ.
ಅದಾದಮೇಲೆ ಅವನು ಸ್ವಲ್ಪ ಅವನಿಗವನಿಗೆ ಜವಾಬ್ದಾರಿ ಬರುತ್ತೆ. ಹಾಗಾಗಿ ತಂದೆ ಏನು ಮಾಡ್ತಾರೆ?
ತಂದೆ ಅದೇ ಅಂಗಡಿ ನಡೆಸ್ತಾರೆ ಮೇಡಮ್.
ಏನು ಅಂಗಡಿ?
ಅದೇ ಒಂದು ಬೇಕ್ರಿ ಆ ಥರ ಮಾಡ್ಕೊಂಡಿವಿ ಮೇಡಮ್ ಸಣ್ಣದಾಗಿ ಮಾಡ್ತಾರೆ.
ಹಾಂ ಹಾಂ, ಅದೇ ಜಾತಕ ಚೆನ್ನಾಗಿದೆ, ಒಂಚೂರು ಹೆಂಗಾದರೂ ಮಾಡಿ ಓದಿಸಿ, ಬಿಡಬೇಡಿ, ಸ್ವಲ್ಪ ಓದಿಸಿ. ನಮ್ಮಲ್ಲಿ ಎಜುಕೇಷನ್ ಬ್ರೇಸ್ಲೆಟ್ ಸಿಗುತ್ತೆ, ಅದನ್ನು ಕೈಗೆ ಹಾಕಿ. ಮತ್ತು ತುಂಬ ಹೊರಗಡೆ ತಿರುಗಾಡೋದನ್ನ ಸ್ವಲ್ಪ ಕಮ್ಮಿ ಮಾಡಿಸಿ.
ಹಾಂ
ಹೊರಗಡೆ ಹುಡುಗರ ಜೊತೆ ಹೋದಾಗ ಅವರು ತಲೆ ಕೆಡಿಸ್ತಾರೆ.
ಹ್ಞೂ
ಯಾಕಂದರೆ ದುಡ್ಡು ಬೇಕು, ಎಲ್ಲಿ ಎಲ್ಲಾದರೂ ಹೋಗ್ಬೇಕಂದ್ರೆ ಖರ್ಚು ಮಾಡೋಕ್ಕೆ ದುಡ್ಡು ಬೇಕು, ದುಡ್ಡಿಲ್ಲ ನೀವು ಕೊಟ್ಟಿಲ್ಲ ಅಂದಾಗ ನಾನು ಎಲ್ಲೋ ಕೆಲ್ಸಕ್ಕೆ ಹೋಗ್ತೀನಿ, ನನ್ನ ಖರ್ಚು ನನಗಾಗತ್ತೆ, ನನಗೆ ದುಡ್ಡು ಬೇಕು ಅನ್ನೋ ಒಂದು ಕಾನ್ಸೆಪ್ಟು ಜಾಸ್ತಿ ಆಗುತ್ತೆ.
ಹ್ಞೂ ಹಾಂ
ಅದರಿಂದ ಓದನ್ನು ಹಾಳು ಮಾಡಬೇಡಿ.
ಹ್ಞೂ ಮೇಡಮ್, ಈಗ ಅಂತ ಇದಾನೆ ಮೇಡಮ್, ಹಂಗೆ ಇದೇ ಥರ ಹೇಳ್ತಿದ್ದಾನೆ.
ಹಾಂ, ಹೌದು ಹೌದು. ಹಾಗಾಗಿ ಎಜುಕೇಷನ್ ಫಸ್ಟು. ಅವ್ನು ಓದಿದ್ರೆ ಇಂಥ ದುಡ್ಡು ಎಷ್ಟು ಬೇಕಾದರೂ ಸಂಪಾದನೆ ಮಾಡ್ಬೋದು. ಓದೋದ್ರ ಬಗ್ಗೆ ಜ್ಞಾನ ಕಮ್ಮಿ ಆಗಿದೆ ಇವಾಗ. ಹಾಗಾಗಿ ಎಜುಕೇಷನ್ ಬ್ರೇಸ್ಲೆಟ್ ಒಂದು ಖಂಡಿತವಾಗ್ಲೂ ತೊಗೊಂಡು ಕೈಗೆ ಹಾಕಿ, ಅವನ ಒಂದು ಮೈಂಡ್ ಕೂಡ ಚೇಂಜ್ ಆಗುತ್ತೆ.
ಹ್ಞೂ ಮೇಡಮ್.
ಏನು ಅವನು ಹೊರಗಡೆ ಹೋಗ್ತಿದ್ದಾನೆ ಬರ್ತಾನೆ ಅದೆಲ್ಲ ಸ್ವಲ್ಪ ಕಮ್ಮಿಯಾಗಿ ಓದೋದ್ರ ಕಡೆ ಗಮನ ಬರುತ್ತೆ.
ಹಾಂ.
ನಮ್ಮ ನಂಬರ್ ಇದೆಯಲ್ಲ, ಆ ನಂಬರ್ ಕರೆ ಮಾಡಿ ಆರ್ಡ್ರ್ ಮಾಡಿದ್ರೆ ನೀವು ಎಲ್ಲಿದ್ದರೂ ನಾವು ಕಳಿಸ್ಕೊಡ್ತೀವಿ. ಅದು ಸ್ಟೋನು ಸಿಕ್ಕುತ್ತೆ. ಅವ್ನ ಕೈಗೆ ಹಾಕ್ಕೊಂಡಿಲ್ಲ ಅಂದರೆ ಸ್ಟೋನನ್ನು ಮನೇಲಿ ಇಟ್ಕೊಳ್ಬೇಕು, ಅದರ ಕಲ್ಲನ್ನು.
ಅಥವಾ ಕೈಗೆ ಹಾಕ್ಕೋಬೋದು, ಬ್ರೇಸ್ಲೆಟ್ ಆಗಿ ಕೈಗೆ ಹಾಕ್ಕೊಳ್ಬೋದು.
ಹಾಂ
ತುಂಬ ತುಂಬ ಬದಲಾಗ್ತಾನೆ ನಿಮ್ಮ ಮಗ.
ಹಾಂ
ಅದನ್ನು ಹಾಕಿ ನೋಡಿ ಅದು ಯಾವ ರೀತಿ ಎಫೆಕ್ಟ್ ಕೊಡುತ್ತೆ ಆಮೇಲೆ ಹೇಳಿ ನೀವು ಫೋನ್ ಮಾಡಿ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ.
ಅಂದರೆ ಹೊರಗೆ ಹೋಗೋಣ ಮೇಡಮ್.
ಹಾಂ
ಓಕೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿ ಕೊಟ್ರಿ. ಮತ್ತು ಅಶ್ವಿನಿ ನಕ್ಷತ್ರದವರು ಏನು ಮಾಡಬೇಕು ಅಂತ ತುಂಬ ಯೂಸ್ಫುಲ್ ಆಗಿರೋ ಒಂದು ರೆಮಿಡಿ ಕೂಡ ಹೇಳಿದರೆ.
ಹ್ಞೂ
ಖಂಡಿತ ಅಶ್ವಿನಿ ನಕ್ಷತ್ರದವರು ಎಲ್ಲರೂ ಟ್ರೈ ಮಾಡೇ ಮಾಡ್ತಾರೆ ಇವತ್ತದನ್ನು. ಧನ್ಯವಾದ ಮೇಡಮ್.
ಅದನ್ನು ಅಶ್ವಿನಿ ನಕ್ಷತ್ರದವ್ರು ಟ್ರೈ ಮಾಡಿ. ಈ ವಾರದಲ್ಲಿ ಖಂಡಿತವಾಗ್ಲೂ ರಿಸಲ್ಟ್ ನೀವು ನೋಡೇ ನೋಡ್ತೀರಾ. ಆ ಇವತ್ತಿನ ಡೇ ಕೂಡ ನಿಮ್ಮದೇ ಆಗಿರುತ್ತೆ, ಇವತ್ತಿನ ಟೈಮು ಮುಖ್ಯವಾಗಿ ಆ ಟೈಮ್ ಕೂಡ ನಿಮ್ಮದೇ ಆಗಿರುತ್ತೆ. ಸೊ ಹಾಗಾಗಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತಾ ಎಲ್ಲ ಸಮಸ್ತ ಕರ್ನಾಟಕದ ವೀಕ್ಷಕರಿಗೂ ಕೂಡ ನನ್ನ ಒಂದು ಧನ್ಯವಾದಗಳನ್ನ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.
ಹೌದು, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಉಪಯುಕ್ತವಾಗಿರುವಂತಹ ಮಾಹಿತಿ ಕೊಟ್ಟರು. ಈಗಾಗಲೇ ಸಾಕಷ್ಟು ವಿಚಾರ ಹೇಳಿದರು, ಈ ತಿಂಗಳಲ್ಲಿ ಈ ರೀತಿ ಆಗುತ್ತೆ ಅಂತ ಹೇಳಿ. ಅದೇ ರೀತಿ ಈ ನವೆಂಬರ್ ತಿಂಗಳಲ್ಲಿ ಏನು ನೀರು ಹತ್ರ ಕೆಲಸ ಮಾಡೋರು ತುಂಬ ಹುಷಾರಾಗಿರ್ಬೇಕು ಅಂತ ಹೇಳಿದರೆ ಖಂಡಿತ ಅಲ್ಲಿ ವರ್ಕ್ ಮಾಡುವಂಥವ್ರು ಎಚ್ಚರಿಕೆ ವಹಿಸಿ. ಜೊತೆಗೆ ಅಶ್ವಿನಿ ನಕ್ಷತ್ರದವರು ಕೂಡ ಈ ಸಮಯದಲ್ಲಿ ಏನು ಮಾಡಬೇಕು ಇವತ್ತಿನ ಸಂಜೆ ಅಂತ ಹೇಳಿದರೆ ಖಂಡಿತ ಅದನ್ನು ಮಾಡಿ ನಿಮಗೊಂದು ಪಾಸಿಟಿವ್ ವೈಬ್ ಅಂತ ಆಗೇ ಆಗುತ್ತೆ. ಜೊತೆಗೆ ನಿಮ್ಗೆ ಯಾವುದೇ ಸಮಸ್ಯೆಗೆ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ನ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ, ನೇರವಾಗಾದರೂ ಭೇಟಿ ಮಾಡಿ ನಿಮ್ಮ ಯಾವುದೇ ಸಮಸ್ಯೆಗಾದರೂ ತುಂಬ ಸುಲಭ ರೀತಿಯಲ್ಲಿ ನೀವು ಪರಿಹಾರ ಪರಿಹಾರವನ್ನು ಪಡ್ಕೋಬೋದು. ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ ಬೆನಕ ಗೋಲ್ಡ್ ಕಂಪ್ನಿ.